ಸರ್, ನಿಮ್ಮ ಹೆಸರು?
ಕೊಟ್ರೇಶ್ ಪಾಟೀಲ್ ಕೊಟ್ರೇಶ್.
ಪಾಟೀಲ್ ಕೊಟ್ರೇಶ್. ಯಾವ ಊರವರು?
ಕೃತೇಶ್ ಕೃತೇಶ್ವರ, ವಿಜಯನಗರ ಡಿಸ್ಟಿಕ್ಕು, ಹರಪನಹಳ್ಳಿ ತಾಲೂಕು, ಕೃತೇಶ್ವರ ಗ್ರಾಮ.
ವಿಜಯನಗರ ಕೊಟ್ರೇಶ್ವರ ಗ್ರಾಮ. ನಿಮ್ಮ ತಂದೆ ಹೆಸರು?
ಪಾಟೀಲ್ ಚಂದ್ರಶೇಖರ್ ಗೌಡ.
ಪಾಟೀಲ್ ಚಂದ್ರಶೇಖರ್ ಗೌಡ.
ಹ್ಞೂ.
ತಾಯಿ ಹೆಸರು?
ನಾಗಮ್ಮ.
ತಾಯಿ ಹೆಸರು ನಾಗಮ್ಮ. ನೀವು ಎಷ್ಟು ಹಸುಗಳಿದ್ದಾವೆ?
ನಮಗೊಂದು ಇಪ್ಪತ್ತು ಅದಾವ ರೀ.
ಇಪ್ಪತ್ತು ಹಸುಗಳಿದ್ದಾವೆ.
ಇಪ್ಪತ್ತು.
ಇಪ್ಪತ್ತು ಹಸುಗಳು. ನೀವು ಇಷ್ಟು ದಿನ ಏನೇನು ಕೊಡ್ತಿದ್ರಿ ಹಸುಗಳಿಗೆ?
ಹತ್ತಿ ಕಾಳು ಹಿಂಡಿ, ಶೇಂಗಾ ಹಿಂಡಿ, ಗೋಧಿ ಬೂಸ, ಹಿಟ್ಟು ಹಾಕ್ತಿದ್ರಿ.
ಹಾಂ ಹಾಂ ಹಿಟ್ಟು ಹಾಕ್ತಿದ್ರಿ.
ಹ್ಞೂ ರೀ.
ಸೊ ಇದನ್ನ C B M Kshiramrutha use ಮಾಡೋಕೆ ಸ್ಟಾರ್ಟ್ ಮಾಡಿ ಎಷ್ಟು ದಿನಗಳಾಯಿತು?
ಹತ್ತು ದಿನಗಳಾಯ್ತು ರೀ.
ಹತ್ತು ದಿನಗಳಾಗಿದೆ. ಏನಾದರೂ ನಿಮಗೆ ಅದರಿಂದ ಒಳ್ಳೇದಾಗಿದೆ ಅನಿಸ್ತದ?
ಹ್ಞೂ ರೀ. ಈಗ ಆಕಳು ಬೇಷ್ ಇಂಪ್ರೂವ್ಮೆಂಟ್ ಆಕಾವು, ಬೇಷ್ ಮೈದು ತಿಂತಾವು, ಹಾಲು ಇಂಪ್ರೂವ್ಮೆಂಟ್ ಆಕಾವು, ಫ್ಯಾಟು ಬರ್ತಾವು, ಪಾಡಾಕತ್ರಿ.
ಹಾಂ, ಒಂದು ಹಸುವಿಗೆ ಎಷ್ಟು ಲೀಟರ್ ಹಾಲು ರೇಸ್ ಆಗ್ತಾ ಇದೆ?
ಒಂದು ಆಕಳಿಗೆ ಈಗ ಮಿನಿಮಮ್ ಒಂದೂವರೆ ಎರಡು ಕೆ ಜಿ ಆಗ್ತಾವ್ರಿ. ಈಗ ಇದನ್ನ ಹಾಕಿದ್ರ ಒಂದು ಎರಡೂವರೆ ಮೂರು ಲೀಟ್ರ್ ಹೆಚ್ಚಿಗೆ ಆಗ್ಬೋದು ರೀ.
ಹಾಂ,
ಇದನ್ನ ಇದನ್ನ ಹಾಕಿದ್ರ ಈಗ ಒಂದು ಲೀಟ್ರ್ ಹಾಕಕತ್ತಾವ್ರಿ.
ಹೆಚ್ಚಿಗೆ ಆಗ್ಬೋದು. ಹಾಂ,
ಈಗ ಒಂದು ಕೆ ಒಂದು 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 ಕೆ ಜಿ ಕೊಡಕತ್ತಾವ್ರಿ.
ಬರೀ ಒಂದು ಲೀ ಒಂದು ಕೆ ಜಿ ಕೊಡ್ತಾ ಇದ್ದೀರಾ ಇದನ್ನ? ಅಂದ್ರೆ ಮಿಕ್ಸ್ ಕೊಡ್ತಾ ಇದ್ದೀರಾ ನೀವು?
ಹ್ಞೂ, ಮಿಕ್ಸ್ ಕೊಡ.
ಯಾವ್ದ್ರ ಜೊತೆ ಕೊಡ್ತಾ ಇದ್ದೀರಾ?
ಹತ್ತಿ ಕಾಳು ಹಿಂಡಿ, ಗೋಧಿ ಬೂಸ ಅದ್ರ ಜೊತೆಗೆ ಮಿಕ್ಸ್ ಮಾಡಕತ್ತಾವ್ರಿ ಇದನ್ನ.
ಮಿಕ್ಸ್ ಕೊಡ್ತಾ ಇದ್ದೀರಾ. ಬರೀ ಒಂದೇ ಕೆ ಜಿ ಕೊಡ್ತಾ ಇದ್ದೀರಾ. ನಿಮ್ಗೆ ಈಗ ಎಷ್ಟು ರೇಸ್ ಆಗಿದೆ?
ಒಂದು ಒಂದು ಆಕಳಿಗೆ ಒಂದೂವರೆ ಲೀಟ್ರ್ ಹೆಚ್ಚಿಗೆ ಆಗ್ಯಾವ್ರಿ ಈಗ.
ಒಂದೂವರೆ ಲೀಟರ್ ಹೆಚ್ಚಿಗೆ ಆಗಿದೆ.
ಒಂದೇ ರೀ, ಒಂದೂವರೆ ಲೀಟ್ರ್ ಹೆಚ್ಚಿಗೆ ಆಗ್ಯಾವ್ರಿ.
ಹಾಂ, ಸೊ ಮುಂದಿನ ದಿನಗಳಲ್ಲಿ ನೀವು ಮುಂದಿನ ತಿಂಗಳು ಇದು ಒಂದನ್ನೇ ಕೊಡ್ತೀರಾ?
ಹ್ಞೂ, ಇದು ಒಂದ ಕೊಡ್ತಾವ್ರಿ.
ಯಾಕೆ ಕೊಡ್ತೀರಾ?
ಹಾಲು ಬೇಷ್ ಇಂಪ್ರೂವ್ಮೆಂಟ್ ಬರ್ತಾವ್ರಿ, ಫ್ಯಾಟ್ ಬರ್ತೈತ್ರಿ. ಅದಕ್ಕೆ ಅದ್ರ ಅದ್ರ ಸೇರಿ.
ಫ್ಯಾಟ್ ಬರುತ್ತೆ. ಆ ಕಾನ್ಫಿಡೆಂಟ್ ಇದೆಯಾ ನಿಮಗೆ ಬರುತ್ತೆ ಇದು ಅಂತ?
ಹ್ಞೂ, ಬರುತ್ತೆ ರೀ, ಪಕ್ಕ ಬರುತ್ತೆ ರೀ.
ಹಾಂ, ಪಕ್ಕ ಬರುತ್ತೆ.
ಹ್ಞೂ ರೀ.
ಇದರಿಂದ ನಿಮ್ಗೆ ಏನೇ ಸೈಡ್ ಎಫೆಕ್ಟ್ ಏನೂ ಆಗಿಲ್ಲ ಹಸುಗಳಿಗೆ.
ಏನ ಏನಾಗಿಲ್ಲ ರೀ.
ಈಗ ನೀವು ಮೊದಲಿನ ಫುಡ್ ಯೂಸ್ ಮಾಡೋದಕ್ಕೂ ಈಗಿನ ಫುಡ್ ಯೂಸ್ ಮಾಡೋದಕ್ಕೂ ದುಡ್ಡಿನಲ್ಲಿ ಅಮೌಂಟ್ನಲ್ಲಿ ಏನಾದರೂ ವೇರಿಯೇಷನ್ ಆಗಿತ್ತಾ?
ಆಕತ್ರಿ. ನಾವು ಮತ್ತೆ ಯೂಸ್ ಮಾಡಿದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಉಳಿಬೋದು ರೀ ತಿಂಗಳಿಗೆ.
ತಿಂಗಳಿಗೆ ಇಪ್ಪತ್ತು ಸಾವಿರ ಉಳಿತೈತೆ ಉಳಿತೈತೆ.
ಉಳಿಬೋದು ರೀ. ಹ್ಞೂ
ಅಂದ್ರೆ ನೀವು ಫಸ್ಟ್ ಎಲ್ಲ ಸಿಕ್ಕಾಪಟ್ಟೆ ದುಡ್ಡು ವೇಸ್ಟ್ ಮಾಡ್ತಿದ್ರಿ.
ಹ್ಞೂ, ಭಾಳ ಮಾಡ್ತಿದ್ರಿ.
ಈಗ ಇದು ಬಂದಿರೋದ್ರಿಂದ ನಿಮಗೆ ಭಾಳ ದುಡ್ಡು ಉಳಿತಾಯ ಆಗುತ್ತೆ.
ಹ್ಞೂ ರೀ.
ಹೌದಾ? Thank you.